ನಿಮ್ಮ ಮಾತ ಅವ್ರ ಕಿವಿಯೊಳಗ ಹೆಚ್ಚು ಬೀಳಕತ್ತು ಅಂದ್ರ ಅವ್ರಿಗೆ ಅನಿಸ್ತದ, ಮಹಾತ್ಮರ ಮಾತು ಕೇಳಿ ಪುಣ್ಯ ಕಟ್ಕೋಬೇಕಂತ ಬಂದಿದ್ವಿ, ಈ ಮಗ್ಗಲ್ದವ್ರ ಮಾತು ಕೇಳಿ ತಲೆಯೊಳಗ ಪಾಪ ತುಂಬಾಕತ್ತೈತಿ ಅನ್ನೋ ಭಾವ ಬರ್ತದೆ. ಅದಕ್ಕೆ ಯಾರೂ ಮಾತಾಡಬಾರ್ದು. ಅವರಿಗೆ ಪಾಪ ಬಂತಂದ್ರೆ ಮಗ್ಗಲ್ ಕೂತವ್ರು ಮಾತಾಡಿದ್ದಕ್ಕೆ ಅದು ಬಂದೈತೆ ಅನ್ನುವ ಕಾರಣಕ್ಕೆ ದಯಮಾಡಿ ಯಾವ ತಾಯಂದಿರು ಮಾತಾಡಬಾರ್ದು. ಒಂದು ಸಾರಿ ಎಲ್ಲರೂ ಜಯಘೋಷವನ್ನು ಮಾಡ್ರಿ. ಆ ಜಯಘೋಷದೊಂದಿಗೆ ಎಲ್ಲರೂ ಶಾಂತರಾಗಿ ಕೂತ್ಕೊಂಡ್ಬಿಡ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬಸವೇಶ್ವರ ಮಹಾರಾಜ್ ಕಿ, ಶಿವಬಸವೇಶ್ವರ ಮಹಾರಾಜ್ ಕಿ, ಶಿವಲಿಂಗೇಶ್ವರ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಹರ ಹರ. ನೀವೆಲ್ಲ ಹಿಂಗೆ ಶಾಂತವಾಗಿ ಕೂತ್ರಿ ಅಂದ್ರೆ ಪೂಜ್ಯರೆಲ್ಲರೂ ಆಶೀರ್ವಚನವನ್ನು ದಯಪಾಲಿಸ್ತಾರೆ.
ಪ್ರಾರ್ಥನಾ ಪೂಜೆಗಳಿಗಾಗಿ ಸೀಮಿತರಾಗಿದ್ದಾರೆ, ದಾಸೋಹ ನಡೆಸುವುದಕ್ಕಾಗಿ ಸೀಮಿತರಾಗಿದ್ದಾರೆ. ಆ ಎಲ್ಲ ಸ್ವಾಮಿ
ಶಿಕ್ಷಣದ ದೀಕ್ಷೆಯನ್ನು ಕೊಡಬೇಕು ಅನ್ನುವಂಥ ಉತ್ಸಾಹವನ್ನು ಮನಸ್ಸಿನೊಳಗೆ ತುಂಬಿಕೊಂಡು ಕಾರ್ಯಪ್ರವೃತ್ತರಾದರು. 1904ನೇ ಇಸ್ವಿಯಲ್ಲಿ ಅವರು ಕಟ್ಟಿದಂತಹ ಒಂದು ಅದ್ಭುತ ಸಂಸ್ಥೆ ಯಾವುದು ಅಂದ್ರೆ ಅಖಿಲ ಭಾರತ ವೀರಶೈವ ಮಹಾಸಭೆ. ಆ ಸಂಸ್ಥೆಯನ್ನು ಕಟ್ಟಿದವರು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು. ನೀವು ಅನ್ಬೋದು, ಏನ್ರಿ ಒಂದು ಸಂಸ್ಥೆ ಕಟ್ಟ್ಯಾರ, ಅದರಿಂದ ಏನು ದೊಡ್ಡದಾಗುವುದದ? ನಾವು ನೀವು ಬಹಳಷ್ಟು ಸಂಸ್ಥೆಗಳನ್ನು ಕಟ್ಟೀವಿ, ನಮೋ 10-20 ಸಂಸ್ಥೆಗಳದಾವ, ಒಂದು ಸಂಸ್ಥೆ ಕಟ್ಟಿದವ್ರ ಬಗ್ಗೆ ಇಷ್ಟ್ಯಾಕೆ ನೀವು ಹೇಳಕತ್ತೀರಿ ಅಂತ ಬಹಳಷ್ಟು ಜನರ ತಲೆಯೊಳಗೆ ವಿಚಾರಗಳು ಬರ್ಬೋದು. ಆದ್ರ ಲಕ್ಷ್ಯ ಇರ್ಲಿ, ಕರ್ನಾಟಕದ ಗಾಂಧಿಯಾದ, ಕರ್ನಾಟಕವನ್ನು ಕಾಲ್ನಡಿಗೆಯಲ್ಲಿ ಸುತ್ತಿದಂತ ಹರ್ಡೇಕರ್ ಮಂಜಪ್ಪನವರು ಈ ಮಾತುಗಳನ್ನು ಹೇಳ್ತಾರೆ. ಇಡೀ ಭಾರತದ ಇತಿಹಾಸವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದಂಥ ರಾಷ್ಟ್ರ ಧರ್ಮ ದ್ರಾಷ್ಟಾರ ಹರ್ಡೇಕರ್ ಮಂಜಪ್ಪನವರು ಹೇಳುವಂತ ಮಾತು, ವಿ.ಡಿ. ಸಾವರ್ಕರ್ಗೆ ಇನ್ನೂ ಹಿಂದೂ ಮಹಾಸಭೆ ಕಟ್ಟಬೇಕು ಅನ್ನುವಂತ ಯೋಚನೆಗಳು ಬಾರದೇ ಇದ್ದ ಕಾಲದಲ್ಲಿ, ಇಡೀ ಭಾರತೀಯರಿಗೆ ನಾವೆಲ್ಲ ಒಂದು ಅನ್ನುವಂಥ ಕಲ್ಪನೆ ಈ ನಾಡಿಗೆ ಬಾರದೇ ಇದ್ದ ಕಾಲದಲ್ಲಿ ಇಡೀ ಸಮಾಜವನ್ನ ಒಗ್ಗೂಡಿಸಿ ಶಿಕ್ಷಣದ ಮಂತ್ರವನ್ನ ಮೊಳಗಿಸಿದಂಥ ಕನ್ನಡದ ನಿಜವಾದ ಕ್ರಾಂತಿಯೋಗಿ ಅಂದ್ರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಅನ್ನುವುದನ್ನ ಹರ್ಡೇಕರ್ ಮಂಜಪ್ಪನವರು ಹೇಳ್ತಾರೆ. ಅವರು ಮಾಡಿದಂತ 1904ನೇ ಇಸ್ವಿಯ ಅಖಿಲ ಭಾರತ ವೀರಶೈವ ಮಹಾಸಭೆ ಅನ್ನುವಂತಹ ಸಂಸ್ಥೆ, ಅದರ ಪ್ರೇರಣಾ ಎಷ್ಟು ದೊಡ್ಡದಾಯಿತು ಅಂದ್ರೆ, ಅಲ್ಲಿದ್ದಂತ ನಮ್ಮ ಸಮಾಜದ ಎಲ್ಲ ಹಿರಿಯರು ಕೂಡ್ಕೊಂಡು ವಿಚಾರ ಮಾಡಿದ್ರು, ನಾವು ಊರು ಊರುಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಬೇಕು ಅಂತ ಹೇಳಿ. ಆ ಸಂಸ್ಥೆಯ ಪ್ರಭಾವಲಯಕ್ಕೆ ಒಳಗಾಗಿರುವಂತಹದ್ದು ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘ. ಆ ನಂತರದಲ್ಲಿ ಸ್ಥಾಪನೆಯಾಗಿರುವಂತಹದ್ದು ಬೆಳಗಾವಿಯ ಕೆಎಲ್ಇ ಶಿಕ್ಷಣ ಸಂಸ್ಥೆ. ಆ ನಂತರದಲ್ಲಿ ಆರಂಭವಾಗಿರುವಂತಹದ್ದು ಬಿಜಾಪುರದ BLD ಶಿಕ್ಷಣ ಸಂಸ್ಥೆ. ಆ ನಂತರದಲ್ಲಿ ಆರಂಭವಾಗಿರುವಂತಹದ್ದು ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ. ಇಡೀ ಉತ್ತರ ಕರ್ನಾಟಕವನ್ನ ಶಿಕ್ಷಣದ ತೆಕ್ಕೆಗೆ ತಂದು ಕೊಟ್ಟಿರುವಂತಹ ಬಹುದೊಡ್ಡ ಶ್ರೇಯಸ್ಸು ಯಾರಿಗೆ ಸಲ್ತದೆ ಅಂದ್ರೆ ಅದು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರಿಗೆ ಸಲ್ತದೆ ಅನ್ನುವುದು.
ಅಷ್ಟೇ ಅಲ್ಲದೆ ಕನ್ನಡ ಕಟ್ಟಬೇಕು, ಕನ್ನಡ ಕಟ್ಟಬೇಕು ಅಂತ ನಾವೆಲ್ಲ ಹೇಳ್ತೀವಿ. ಇವತ್ತು ಕನ್ನಡದ ಜಿಲ್ಲೆಯಾಗಿರುವಂತ ಬೀದರ್, ಕನ್ನಡದ ಗಡಿ ಜಿಲ್ಲೆಯಾಗಿರುವಂತ ಬೆಳಗಾವಿ, ಇವು ಎರಡೂ ಕರ್ನಾಟಕದಲ್ಲಿ ಕಾಣಿಸಿಕೊಳ್ತಿದ್ರೆ ಅದು ಎಲ್ಲದಕ್ಕೂ ಮೂಲ ಕಾರಣ ಯಾರು ಅಂದ್ರೆ ಇಬ್ಬರು ಸ್ವಾಮಿಗಳು. ಬೆಳಗಾವಿಯ ಗಡಿ ಜಿಲ್ಲೆಯಲ್ಲಿ ನಾಗನೂರು ಶಿವಬಸವ ಸ್ವಾಮಿಗಳು 104 ವರ್ಷ ಬದುಕಿದಂಥವ್ರು. ಬೀದರ್ ಗಡಿ ಜಿಲ್ಲೆಯೊಳಗಿದ್ದಂಥವರು ಚನ್ನಬಸವ ಪಟ್ಟದೇವರು 106 ವರ್ಷ ಬದುಕಿದಂಥವ್ರು. ಆ ಎಲ್ಲ ಯತಿಗಳದ್ದು ಒಂದೇ ದೀಕ್ಷೆಯಾಗಿತ್ತು, ಈ ನಮ್ಮ ಜಿಲ್ಲೆಗಳು ಕರ್ನಾಟಕಕ್ಕೆ ಸೇರಬೇಕು. ಬರೀ ಸೇರಬೇಕು ಅಂತ ಹೇಳಿಲ್ಲ, ಅವರು ಕಟ್ಟಿದಂತಹ ಶಿಕ್ಷಣ ಸಂಸ್ಥೆಗಳಿಗೆ ಆ ಕಡೆಗೆ ಹೈದರಾಬಾದ್ ನಿಜಾಮನ ಆಳ್ವಿಕೆಯೊಳಗಿದ್ದಂಥ ಬೀದರ್ ಭಾಗಕ್ಕೆ ಹೊರಗ ಸ್ವಾಮಿಗಳು ಉರ್ದು ಬೋರ್ಡ್ಗಳನ್ನು ಹಾಕಿರ್ತಿದ್ರು, ಆದ್ರೆ ಒಳಗ ಮಾತ್ರ ಕನ್ನಡದ ಅಕ್ಷರಗಳನ್ನು ಕಲಿಸ್ತಿದ್ರು. ಈ ಭಾಗದಲ್ಲಿ ಮರಾಠಿ ಬೋರ್ಡ್ ಅನ್ನು ಹಾಕಿರ್ತಿದ್ರು, ಒಳಗೆ ಕನ್ನಡದ ಅಕ್ಷರವನ್ನು ಕಲಿಸ್ತಿದ್ರು. ಒಳಗೆ ಕನ್ನಡದ ಬೀಜವನ್ನು ಬಿತ್ತುವ ಮೂಲಕವಾಗಿ ಇಡೀ ಗಡಿಯೊಳಗಿರುವಂತ ಜಿಲ್ಲೆಗಳನ್ನ ಕನ್ನಡಕ್ಕೆ ತಂದು ಕೊಟ್ಟಿರುವಂತ ಕೀರ್ತಿ ಈ ಇಬ್ಬರು ಸ್ವಾಮಿಗಳಿಗೆ ಸಲ್ತಿದ್ರೆ, ಆ ಇಬ್ಬರು ಸ್ವಾಮಿಗಳು ಕನ್ನಡದ ಕಟ್ಟಾಳುಗಳಾಗುವುದಕ್ಕೆ ದೀಕ್ಷೆ ಕೊಟ್ಟಿರುವಂತವರು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಅನ್ನುವುದನ್ನ ಅವರ ಹತ್ತಿರದಲ್ಲಿದ್ದು 12 ವರ್ಷ ಸೇವೆಯನ್ನ ಮಾಡಿದಂಥವ್ರು. ಅಂತ ಒಂದು ಪುಣ್ಯ ಮಾಲಿಕೆಯಲ್ಲಿ ಉದಿಸಿ ಬಂದಂಥವರೇ ನಮ್ಮ ಶಿವಲಿಂಗಾರ್ಜುನವರು. ಅವರೆಲ್ಲ ಗುರುಗಳು ಮಾಡಿದಂತಹ ಪರಿಶ್ರಮವನ್ನ ಕಣ್ಣಾರೆ ಕಂಡಿರುವಂತಹ ಅವರು 50 ವರ್ಷಗಳ ಹಿಂದೆ ಮಠಕ್ಕೆ ಬಂದು ಅವರು ಶಿವಲಿಂಗೇಶ್ವರ ವಿದ್ಯಾಪೀಠವನ್ನು ಆರಂಭ ಮಾಡುವ ಮೂಲಕವಾಗಿ ಈ ನಾಡಿನ ಎಲ್ಲ ಜನತೆಗೆ ಶಿಕ್ಷಣವನ್ನು ನೀಡುವುದಕ್ಕಾಗಿ ಪರಿಶ್ರಮ ಪಟ್ಟಿರುವಂತವರು. ಅಂಥ ಯೋಗಿಗಳನ್ನ ನೆನೆಯೋದು, ನಮ್ಮ ಇತಿಹಾಸ ನಮಗೆ ಗೊತ್ತಾಯಿತು ಅಂದ್ರೆ ನಮಗೆ ಆನಂದವನ್ನು ನೀಡುತ್ತದೆ ಅನ್ನುವಂಥ ಕಾರಣಕ್ಕಾಗಿ ಅಂತಹ ಶಿಕ್ಷಣದ ಕ್ರಾಂತಿಯನ್ನ ಮೊಳಗಿಸಿದಂತ ಅನೇಕ ಯೋಗಿಗಳ ಚರಿತ್ರೆಯನ್ನ ನಾವೆಲ್ಲರೂ ಕೇಳ್ತಾ ಇದ್ದೀವಿ. ಅಂಥ ಯೋಗಿಗಳನ್ನು ಕುರಿತು ಆಗೊಮ್ಮೆ ಈಗೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಅಪಸ್ವರಗಳನ್ನು ಕೇಳ್ತೀವಿ. ಆದ್ರೆ ಸಮಾಜ ಲಕ್ಷ್ಯ ಇರಬೇಕು. ಈ ದಿನಮಾನದಲ್ಲಿ ಕುಳಿತುಕೊಂಡು ಆ ದಿನದ ವ್ಯಕ್ತಿಗಳ ಅಧ್ಯಯನವನ್ನ ಮಾಡುವುದನ್ನು ನಾವು ಕೈ ಬಿಡಬೇಕು. ಕಾರಣ ಏನು ಅಂದ್ರೆ ಕಾಲ, ದೇಶ, ಸ್ಥಾನ, ಮಾನಗಳಿಗೆ ಅನುಗುಣವಾಗಿ ಎಲ್ಲರೂ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಅಂತಹ ನಿರ್ಧಾರಗಳಲ್ಲಿ ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಆ ಕಾಲದಲ್ಲಿ ಮಾಡಿದಂಥ ಕ್ರಾಂತಿ ಎಷ್ಟು ದೊಡ್ಡದು ಅಂದ್ರೆ, ಶಿವಯೋಗ ಮಂದಿರ ಸಂಸ್ಥೆಯನ್ನ ಕಟ್ಟಿದ ಕ್ಷಣ ಅವರು ಹೇಳಿದಂತಹ ಮಾತು, ಮಠಗಳಿಗೆ ನೀವು ಹೋಗಿ ಪ್ರಸಾದ ನಿಲಯಗಳನ್ನ ಕಟ್ಟಬೇಕು. ಪ್ರಸಾದ ನಿಲಯ ಯಾರಿಗಾಗಿ ಇರಬೇಕು ಅಂದ್ರೆ, ಯಾವ ಬಡ ಮಕ್ಕಳು ಬರ್ತಾವ ಆ ಎಲ್ಲ ಬಡ ಮಕ್ಕಳಿಗೆ ಉಚಿತವಾಗಿ ನೀವು ಊಟವನ್ನು ಕೊಡುವ ಮೂಲಕ ಆ ಪ್ರಸಾದ ನಿಲಯವನ್ನು ನಡೆಸಬೇಕು ಅನ್ನುವಂಥದ್ದು. ಕೆಎಲ್ ಇವತ್ತು 500ಕ್ಕೂ ಹೆಚ್ಚು ಶಾಲೆಗಳನ್ನ ನಡೆಸ್ತಿದ್ರೆ ಕೆಎಲ್ ಅವರಿಗೆ ಒಂದ ಶಾಲೆ ನಡೆಸೋದು ವಜ್ಜಾಗಿತ್ತು. GA high school ಅನ್ನು ಅವರು ನಡೆಸಬೇಕಾಗಿತ್ತು ಅಂದ್ರೆ ನಡ್ಸಕ್ಕಾಗುವುದಿಲ್ಲ ಅಂತ ಹೇಳಿ ಲಿಂಗರಾಜ್ ಕಾಲೇಜನ್ನ ಕಟ್ಟಿದ ಬಳಿಕ ಹುಡುಗರು ಬರುವಲ್ವು ಬಿಟ್ಟು ಹೊಂಟಾವ ಅಂತ ಹೇಳಿ ಆ ಕಾಲೇಜನ್ನ ಬಂದ್ ಮಾಡುವಂತಹ ಪ್ರಸಂಗ ಬಂದಾಗ ಎಲ್ಲ ಹಿರಿಯರು ಬಂದು ಪ್ರಾರ್ಥನೆಯನ್ನು ಮಾಡಿದ್ರು. ಅವಾಗ ಅಪ್ಪ ಅವ್ರು ಹೇಳ್ತಾರ, ನೀವೇನೂ ಚಿಂತೆ ಮಾಡಬೇಕಾಗಿಲ್ಲ, ನೀವು ಶಾಲೆ ನಡೆಸ್ರಿ, ನಿಮ್ಮ ಶಾಲೆಗೆ ಬರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಉಚಿತವಾಗಿ ವಸತಿ ಊಟವನ್ನು ಕೊಟ್ಟು ನಡೆಸ್ತೀನಿ ಅಂತ ನಾಗನೂರು ಸ್ವಾಮಿಗಳು ಹೇಳಿದ್ರು ಅನ್ನುವ ಕಾರಣಕ್ಕಾಗಿ KLE ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅನ್ನುವಂಥದ್ದನ್ನ ಇತಿಹಾಸದಲ್ಲಿ ನಾವು ಓದಿ ತಿಳಿತೀವಿ. ಅಂತ ಅದ್ಭುತವಾಗಿರುವಂತ ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂತ ಮಠಗಳಲ್ಲಿ ಈ ದಿನಮಾನಗಳಲ್ಲಿ ನಮ್ಮ ನಿಮ್ಮೆಲ್ಲರ ಕಣ್ಣಿಗೆ ಬಹಳಷ್ಟು ಮಠಗಳನ್ನು ನೋಡ್ತೀವಿ. ಸುತ್ತೂರು ವೀರ ಸಂಸ್ಥಾನ, ಸಿದ್ಧಗಂಗೆಯ ಮಹಾಸಂಸ್ಥಾನ ಮಠ, ಚುಂಚನಗಿರಿಯ ಮಹಾಸಂಸ್ಥಾನ ಮಠ, ಮಧ್ಯ ಕರ್ನಾಟಕಕ್ಕೆ ಬಂದ್ರೆ ಹಾವೇರಿಯ ಹುಕ್ಕೇರಿಯ ಮಠ, ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ನಾವು ಹೋಗ್ಬಿಟ್ರೆ ಇಡೀ ಕನ್ನಡ ನಾಡಿನೊಳಗೆ ಒಂದು ಹೆಸರು ಮೊಳಗ್ತಾ ಇದೆ. ಸಿದ್ಧಗಂಗೆಯ ನಂತರದಲ್ಲಿ ಎಲ್ಲ ಮಕ್ಕಳಿಗೆ ಉಚಿತ ಪ್ರಸಾದ ನಿಲಯವನ್ನು ನಡೆಸ್ತಾ ಇರುವಂತ ಒಂದು ಮಠ ಅಂದ್ರೆ ಅದು ಕೊಪ್ಪಳದ ಗವಿ ಮಠ ಅನ್ನುವಂಥದ್ದನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಿ. ನಮ್ಮ ಅಜ್ಜವ್ರಿಗೂ ಒಂದು ಆಶಯ ಅದ. ಸದಾಶಿವಜ್ಜವರು ಬೆಳ್ಳಿ ತುಲಾಭಾರವನ್ನು ಭಕ್ತರು ಮಾಡ್ತೀನಿ ಅಂತ ಬಂದಾಗ ಬೇಡ ಅಂತ ಅದನ್ನು ತಿರಸ್ಕಾರ ಮಾಡಿದ್ರು. ಇಲ್ಲ, ಯಾವುದಾದ್ರೂ ಒಂದು ರೂಪದಲ್ಲಿ ನಾವು ಧನ ಸಂಗ್ರಹ ಮಾಡಬೇಕಾಗ್ಯದ ಅಂತ ಹೇಳಿದಾಗ ಬೆಳ್ಳಿ ತುಲಾಭಾರಕ್ಕೆ ಅವರು ಒಪ್ಪಿಕೊಂಡಿದ್ದು ಒಂದು ಕಂಡೀಷನ್ ಮ್ಯಾಲ. ಏನು ಕಂಡೀಷನ್ ಅಂದ್ರೆ, ಕೂಡಿದಂತಹ ಆ ಬೆಳ್ಳಿಯೊಳಗಿನ ಒಂದು ಸಣ್ಣ ನಾಣ್ಯವನ್ನು ನಾನು ಮುಟ್ಟಲಾರ್ದನೆ ಎಲ್ಲ ಹಣವನ್ನ ಬಡ ಮಕ್ಕಳಿಗಾಗಿ ನೀವು ಉಚಿತ ಪ್ರಸಾದ ನಿಲಯವನ್ನ ಕಟ್ತೀರಿ ಅನ್ನೋದಾದ್ರೆ ಆ ತುಲಾಭಾರಕ್ಕೆ ನಾನು ಒಪ್ಪಿಕೊಳ್ತೀನಿ ಅನ್ನುವಂತ ಮಾತುಗಳೊಂದಿಗೆ ಪೂಜ್ಯರು ಆ ತುಲಾಭಾರವನ್ನು ನೆರವೇರಿಸ್ತಾ ಇದ್ದಾರೆ. ನನಗೊಂದು ಇಚ್ಛೆ ಆದ, ಹಾವೇರಿ ಮಠದ ಜಾತ್ರೆ ನಮ್ಮ ಶಿವಲಿಂಗೇಶ್ವರ ವಿದ್ಯಾಪೀಠದ ಆವರಣದೊಳಗೆ ನಡೀತಿತ್ತು. ಇವತ್ತು ಇಲ್ಲಿ ನಡೀತಾ ಇರುವಂತ ಈ ಮಹಾಜಾತ್ರೆಯನ್ನು ನೋಡಿದ್ರೆ ಹಾವೇರಿ ಮಠದ ಭಕ್ತರು ಅಪ್ಪವರ ಸಾರಥ್ಯದಲ್ಲಿ ಮುಂಬರುವಂತ 1-1.5 ವರ್ಷದಲ್ಲಿ ಅದ್ಭುತವಾಗಿರುವಂತಹ ಪ್ರಸಾದ ನಿಲಯವನ್ನ ಕಟ್ಟಿ ಇಡೀ ನಾಡಿನ ಜನತೆಗೆ ಪೂಜ್ಯರು ಮಾಡಿದಂತ ಆಶೀರ್ವಾದವನ್ನ ನೆರವೇರಿಸ್ತಾರೆ ಅನ್ನುವಂತಹದ್ದನ್ನ ಈ ಪ್ರಸಂಗದಲ್ಲಿ ನೆನಪು ಮಾಡಿಕೊಂಡು ಅವರ ಸಂಕಲ್ಪ, ಅವರ ಸೇವೆಗೆ ನಾವೆಲ್ಲರೂ ಸದಾವಕಾಲ ಸಹಕರಿಸೋಣ ಹಾಗೆ ಅಂತ ಹೇಳ್ತಾ ಬಹಳ ಹೊತ್ತು ಮಾತನಾಡಲಾರ್ದನೆ ಈ ಕಾರ್ಯಕ್ರಮ ಎಲ್ಲ ಪರಮ ಪೂಜ್ಯರು ಎಷ್ಟು ಆನಂದ ಆಗ್ಯದಂದ್ರೆ, ಯಾರೋ ಒಬ್ಬರು ಸಣ್ಣ ಅಮಾವಾಸ್ಯೆ ಬರ್ಲಿ, ಹುಣ್ಣಿಮೆ ಬರ್ಲಿ, ಹೋಳಿಗೆ ಹುಗ್ಗಿ ಉಂಡ್ರಾತು ಅಂತ ಎಲ್ಲರೂ ವಿಚಾರ ಮಾಡ್ತಿದ್ರಂತೆ. ಆದ್ರೆ ನಮ್ಮ ನಿಮ್ಮೆಲ್ಲರ ಭಕ್ತಿ ಬಹಳ ದೊಡ್ಡದಿರುವ ಕಾರಣಕ್ಕಾಗಿ ಎಲ್ಲ ಜಗದ್ಗುರುಗಳವರು ನಮಗ ದೀಪಾವಳಿ, ದಸರಾ ಎಲ್ಲ ಹಬ್ಬಗಳು ಏಕಕಾಲಕ್ಕೆ ಬಂದಂಗ ಸುತ್ತೂರು ಜಗದ್ಗುರುಗಳ ಆದಿಯಾಗಿ ಎಲ್ಲ ಜಗದ್ಗುರುಗಳವರು ಒಂದೇ ದಿವಸ ಆಗಮಿಸಿ ಒಂದೇ ವೇದಿಕೆ ಮೇಲೆ ಲಕ್ಷಾಂತರ ಜನರಿಗೆ ದರ್ಶನವನ್ನು ನೀಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಭಾಗ್ಯ. ಅಂತ ಪೂಜ್ಯರ ಆಶೀರ್ವಾದಿಗೆ ನಾವು ನೀವೆಲ್ಲರೂ ಕಿವಿಯಾಗೋಣ. ಮಾತು ಲಕ್ಷ್ಯದೊಳಗಿರ್ಲಿ. ಇಲ್ಲಿಂದ ಎದ್ದು ಹೋಗುವವರೆಗೂ ಒಬ್ಬರಿಗೊಬ್ಬರು ದಯಮಾಡಿ ಯಾರು ಮಾತಾಡಬೇಡ್ರಿ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಮಿಸ್ತೇನೆ.